ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ Nethra, Nethra aduge manyಗೆ ಸ್ವಾಗತ. ಇವತ್ತು ವಾಂಗಿಬಾತ್ ಮಾಡೋಣ ಅಂತ ಇದ್ದೀನಿ. ಇದನ್ನು ನಮ್ಮಮ್ಮ ಹೇಳ್ಕೊಟ್ಟಿರೋದು ಇದು ರೆಸಿಪಿ. ಹೋಟೆಲ್ ಸ್ಟೈಲಲ್ಲಿ ಮದುವೆ ಮನೆಯಲ್ಲಿ ಹೇಗೆ ಮಾಡ್ತಾರೋ ಆ ರೀತಿಯಾಗಿ ಬರೀ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಪ್ಯಾನು ಕಾದಿದೆ. ಇವಾಗ ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೇಳೆನ ಮೂರರಿಂದ ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ. ಉದ್ದಿನಬೇಳೆನೂ ಕೂಡ ಅಷ್ಟೇ ಮೂರರಿಂದ ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ. ಚೆನ್ನಾಗಿ ಅದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಏನಪ್ಪ ಅಂದರೆ ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ಕೂಡ ಮಾಡಿ ಇಟ್ಕೋಬೋದು ಮನೆಯಲ್ಲಿ. ನಾನು ಈ ಪೌಡರ್ ಮಾಡಿ ಇಟ್ಕೊತೀನಿ. ಗೊಜ್ಜು ಕೂಡ ಅಷ್ಟೇ ನಾನು ಮಾಡಿ ಇಟ್ಕೊತೀನಿ. ಪೌಡರ್ ಆದರೆ ತಿಂಗ್ಳುಗಟ್ಟಲೆ ಬರುತ್ತೆ. ಮತ್ತು ಇದು ಪ ಗೊಜ್ಜಾದರೆ ಒಂದು ಐದರಿಂದ ಆರು ದಿವಸ ಬರುತ್ತೆ. ಫ್ರಿಜ್ಜಲ್ಲಾದರೆ ವಾರದ ತನಕನೂ ಬರುತ್ತೆ. ಇವಾಗ ನಾನು ಚಕ್ಕೆ ಹಾಕ್ಕೊತಾ ಇದ್ದೀನಿ. ಚಕ್ಕೆ ಕೂಡ ಅಷ್ಟೇ, ಇದು ಚಿಕ್ಕ ಚಿಕ್ಕದಾಯಿತ್ತು, ಹಾಗಾಗಿ ಒಂದು ಹತ್ತನ್ನು ತೊಗೊಂಡಿದ್ದೀನಿ. ಮತ್ತು ಲವಂಗ ಹಾಕ್ಕೊಂಡಿದ್ದೀನಿ, ಅದು ಕೂಡ ಹತ್ತು ತೊಗೊಂಡಿದ್ದೀನಿ. ಮತ್ತು ಮ ಇದನ್ನು ಮೆಣಸಿನ್ಕಾಳು ಹಾಕ್ಕೊಂಡಿದ್ದೀನಿ, ಜೀರಿಗೆ ಹಾಕ್ಕೊಂಡಿದ್ದೀನಿ ಎರಡು ಸ್ಪೂನು, ಮ ಲವಂಗನೂ ಕೂಡ ಇನ್ನೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಹುರ್ಕೊಳ್ಳೋಣ. ಭಾಳ ಚೆನ್ನಾಗಿರುತ್ತೆ. ಒಮ್ಮೆ ಒಂದು ಒಮ್ಮೆ ಟ್ರೈ ಮಾಡಿ ನೋಡಿ. ಪೌಡರ್ ಮಾಡಿ ಇಟ್ಕೊಂಡ್ರೆ ನಮ್ಗೆ ನಿಮಗೆ ತುಂಬ ಬೇಗನೆ ಈಸಿ ಆಗುತ್ತೆ. ಇಲ್ಲಿ ಗುಂಟ್ನೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡೂ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಎರಡೂ ಕೂಡ ಒಂದು ಹದಿನೈದು ಇದ್ದಾವೆ ಮಿಗ ಮೆಣಸಿನ್ಕಾಯಿ, ಗುಂಟ್ನೂರು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ. ಅವು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ಒಂದು ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹುರಿಯೋದು ಬೇಡ, ಲೋ ಫ್ಲೇಮಲ್ಲೇ ಸ್ವಲ್ಪ ಹುರ್ಕೊಳ್ಳೋಣ. ಸ್ಮೆಲ್ಲೆಲ್ಲ ಬರಬೇಕದು, ಹುರಿದಾದ್ಮೇಲೆ ಹಸಿ ಸ್ಮೆಲ್ಲೆಲ್ಲ ಹೋಗಿ ಘಮ ಘಮ ಅಂತ ಸ್ಮೆಲ್ ಬರಬೇಕು. ಆ ರೀತಿ ಚೆನ್ನಾಗಿ ಹುರ್ಕೊಳ್ಳೋಣ. ಹೈ ಫ್ಲೇಮಲ್ಲಿ ಹುರ್ಕೊಂಬಿಟ್ರೆ ಬೇಗ ಸೀದ್ಬಿಡುತ್ತೆ. ಲೋ ಫ್ಲೇಮಲ್ಲೇ ಹುರ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಹುರ್ಕೊಳ್ಳೋಣ. ಪೌಡರ್ ಮಾಡಿ ಇಟ್ಕೊಂಬಿಟ್ರೆ ಬೇಗ ಈಸಿ ಆಗುತ್ತೆ. ಭಾಳ ದಿವಸ ತನಕನೂ ಇಟ್ಕೋಬೋದು, ಒಂದು ತಿಂಗಳ ತನಕನೂ ಇಟ್ಕೋಬೋದು. ನೋಡಿ, ಇಷ್ಟಾದರೆ ಸಾಕು. ಇವಾಗ ನಾನು ಇದ್ರ ಜೊತೆಗೆ ನೋಡಿ ಇಷ್ಟಾದರೆ ಸಾಕು. ಚೆನ್ನಾಗಿ ಇನ್ನೊಂದು ಸ್ವಲ್ಪ ಕೈ ಆಡಿಸ್ಕೊಂತ ಇನ್ನೊಂದು ಸತಿ ಹುರಿಯೋಣ. ಇದರ ಜೊತೆಗೆ ನಾನು ಈಗ ಒಣಕೊಬ್ಬರಿ ತೊಗೊತಾ ಇದ್ದೀನಿ, ತುರಿದಿರೋದು. ಅರ್ಧ ಒಳಕೆ ತೊಗೊಂಡಿದ್ದೀನಿ. ಅರ್ಧ ಒಂದು ಗಿಟ್ಕ ಇರುತ್ತಲ್ಲ ಪೂರ್ತಿ, ಅದರಲ್ಲಿ ಅರ್ಧ ಒಳಕೆ ತುರಿದಿಟ್ಕೊಂಡಿದ್ದೀನಿ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ನಾನು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ. ಪೌಡರ್ನ ನಾನು ತೆಗ್ದಿಟ್ಕೊತೀನಿ ಮಾಡಿ, ಎಷ್ಟು ಬೇಕಷ್ಟು ಗೊಜ್ಜಿಗೆ. ಇವಾಗ ಮಾತ್ರ ನೀನು ತೋರ್ಸೋಕ್ಕಾಗಿ ನಾನು ಗೊಜ್ಜು ಕಲಿಸ್ತೀನಿ ಮಾಡಿ, ಇನ್ನು ಮಿಕ್ಕಿ ತೆಗ್ದಿಟ್ಕೊತೀನಿ ನನಗೆ ಬೇಕಾದಾಗ ಮಾಡ್ಕೊಳ್ಳೋಕ್ಕೆ. ಒಣಕೊಬ್ಬರಿನೂ ಕೂಡ ಲೋ ಫ್ಲೇಮಲ್ಲೇ ಹುರ್ಕೊಳ್ಳೋಣ, ಇಲ್ಲಾಂದರೆ ಸೀದ್ಬಿಡುತ್ತೆ. ಚೆನ್ನಾಗಿ ಎರಡನ್ನೂ ಮಿಕ್ಸ್ ಮಾಡಿ ಚೆನ್ನಾಗಿ ಹುರ್ಕೊಳ್ಳೋಣ ಈ ರೀತಿ. ನೋಡಿ, ಇಷ್ಟಾದರೆ ಸಾಕು. ನಾನು ಇವಾಗ ಮೆಂತೆ ಮತ್ತು ಮೆಂತೆ ಒಂದು ಸ್ಪೂನ್ ಮೆಂತೆ, ಕೊತ್ತಂಬರಿ ಕಾಳು ಅದನ್ನು ಅದನ್ನು ಕೂಡ ಚೆನ್ನಾಗಿ ಹುರ್ಕೊಂಡು ಅದ್ರ ಜೊತೆಗೇ ಮಿಕ್ಸ್ ಮಾಡಿಕೊಂಡು ಪೌಡರ್ ಮಾಡ್ಕೊಳ್ಳೋಣ. ತಣ್ಣಗಾದ್ಮೇಲೆ ನೋಡಿರಿ ಇಷ್ಟಾಗಿದೆ ಪೌಡರು.
ಇದರಲ್ಲಿ ನಾನು ಅಷ್ಟು ಯೂಸ್ ಮಾಡಲ್ಲ, ಒಂದು ಸ್ವಲ್ಪ ಅಷ್ಟೇ ನಾನು ಯೂಸ್ ಮಾಡೋದು. ಈಗ ಅದನ್ನು ಗೊಜ್ಜು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದಿದೆ. ಇವಾಗ ನಾನು ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಗೋಡಂಬಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಗೋಡಂಬಿ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಚೆನ್ನಾಗಿ ಫ್ರೈ ಮಾಡೋಣ ಅದನ್ನು ಕೂಡ, ಗೋಡಂಬಿನೂ. ಈ ಗೊಜ್ಜು ಮಾಡಿಟ್ಕೊಂಡ್ರೆ ಫ್ರಿಜ್ಜಲ್ಲಿ ಎಮರ್ಜೆನ್ಸಿ ಎಲ್ಗಾರ ಹೋಗೋದಿದ್ದಾಗ, ನಾವು ಹೊರಗಡೆ ಆಚೆ ಎಲ್ಲಾರ ಹೋದಾಗಿದ್ದಾಗ ಬೇಕಾದ್ರೆ ಅನ್ನ ಒಂದು ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ನೋಡಿ, ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ ಗೋಡಂಬಿನ. ಇದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬೇಕಾದರೆ ನೀವು ಒಣಮೆಣ್ಸಿಕಾಯಿನೂ ಕೂಡ ಹಾಕ್ಬೋದು. ನಾನಿಲ್ಲಿ ಒಣಮೆಣ್ಸಿಕಾಯಿ ಹಾಕ್ತಾಯಿಲ್ಲ, ನಾನಿಲ್ಲಿ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವನ್ನು ಹಾಕ್ಕೋಬೋದು, ಅದನ್ನು ಹಾಕ್ಕೋಬೋದು. ಕರಿಬೇವು ಹಾಕ್ತಾಯಿದ್ದೀನಿ, ಅದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಕ್ಯಾಪ್ಸಿಕಮ್ ಹಾಕೊತಾ ಇದ್ದೀನಿ ನಾನು. ಇಲ್ಲಿ ಸಣ್ಣವಿದ್ದು, ದಪ್ಪ ದೊಡ್ಡ ದಪ್ಪ ಕ್ಯಾಪ್ಸಿಕಮ್ ಅಲ್ಲ, ಸಣ್ಣ ಸಣ್ಣ ಮೆಣ್ ಕ್ಯಾಪ್ಸಿಕಮ್ ಇತ್ತು. ಹಾಗಾಗಿ ನಾನು ಮೂರು ಕ್ಯಾಪ್ಸಿಕಮ್ನ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕ್ಯಾಪ್ಸಿಕಮ್ ಕೂಡ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ನಾನು ಶೇಂಗಾ ಬೀಜ ಮತ್ತು ಶೇಂಗಾ ಮತ್ತು ಕ ಬಟಾಣಿ ಕಾಳನ್ನ ಬೇಯಿಸಿಟ್ಕೊಂಡಿದ್ದೆ. ಯಾಕಂದರೆ ಈ ಸ ಇದು ಬಟಾಣಿ ಕಾಳು ಗ ಒಣ ಬಟಾಣಿ ಕಾಳು ನೆನೆಸಿದ್ದು. ಹಸಿ ಬಟಾಣಿ ಆದರೆ ಬೇಗ ಇದಾಗುತ್ತೆ, ಇದು ಒಣ ಬಟಾಣಿ ಕಾಳಲ್ಲ, ಹಂಗಂಗೆ ಗಟ್ಟಿ ಗಟ್ಟಿ ಇರುತ್ತೆ. ಹಾಗಾಗಿ ಬೇಯಿಸ್ಕೊಂಡು ನಾನಿಲ್ಲಿ ಒಗ್ಗರಣೆ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಹಸಿ ಬಟಾಣಿ ಇದ್ದರೆ ಹಾಗೆ ಹಾಕ್ಕೋಬೋದು, ಬೇಯಿಸೋ ಅವಶ್ಯಕತೆ ಇರಲ್ಲ. ಇದು ನಾನು ಒಣೆದಲ್ಲ, ಅದಕ್ಕಾಗಿ ಹಿಂಗೆ ಮಾಡಿದ್ದೀನಿ. ನಾನು ಉದ್ದ ಬದನೆಕಾಯ್ದಿರುತ್ತಲ್ಲ, ಉದ್ದ ಉದ್ದ ಬದನೆಕಾಯಿ ಮುಳುಗಾಯಿ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅದು ನಾಲ್ಕರಿಂದ ಐದಿತ್ತು, ಅವು ಕೂಡ ಬ ದೊಡ್ಡವಲ್ಲ, ಚಿಕ್ಕವಿದ್ವು. ಹಾಗಾಗಿ ಅದನ್ನು ನಾಲ್ಕರಿಂದ ಐದು ಬದನೆಕಾಯಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇವಾಗ ಫ್ಲೇಮ್ನ ಹೈ ಮಾಡ್ಕೊಳ್ಳೋಣ. ಮಾಡಿಕೊಂಡು ಚೆನ್ನಾಗಿ ಅದೆಲ್ಲ ಬದನೆಕಾಯಿ ಎಲ್ಲ ಬೇಯಬೇಕು, ಆ ರೀತಿಯಾಗಿ ಚೆನ್ನಾಗಿ ಹುರ್ಕೊಳ್ಳೋಣ. ಇಲ್ಲಾಂದರೆ ಹಸಿ ಹಸಿ ಹಾಗೆ ಇದ್ಬಿಡುತ್ತೆ. ಚೆನ್ನಾಗಿ ಈ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಂಡು ಹುರ್ಕೊಳ್ಳೋಣ. ಈಗ ಇದಕ್ಕೆ ನಾನು ಒಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದರೆ ಬೇಗ ಬೇಯುತ್ತೆ ಅಂತ ಇವಾಗಲೇ ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅದನ್ನು ಕೂಡ ಮಿಕ್ಸ್ ಮಾಡೋಣ. ಅದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿಯಾಗಿ ಹುರ್ಕೊಳ್ಳೋಣ. ಒಂದು ಸತಿ ಒಮ್ಮೆ ಟ್ರೈ ಮಾಡಿ ನೋಡಿ, ಬಹಳ ಚೆನ್ನಾಗಿರುತ್ತೆ. ಇವಾಗ ನಾವು ಪೌಡರ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಅದರಲ್ಲಿ ನಾನು ದೊಡ್ಡ ಸ್ಪೂನಲ್ಲಿ ಮೂರು ಮೂರುವರೆ ಮೂರು ಸ್ಪೂನ್ ತಗೊತಾ ಇದ್ದೀನಿ. ಎರಡು ಸ್ಪೂನು ಒಂದು ಸ್ವಲ್ಪ, ಒಟ್ಟು ಎರಡೂವರೆ ಸ್ಪೂನ್ ನಾನು ಹಾಕ್ಕೊತಾ ಇದ್ದೀನಿ.
ನೋಡಿ, ಈಗ ಹುಣಸೆ ರಸ ಹಾಕ್ತಾಯಿದ್ದೀನಿ. ಹುಣಸೆ ಹಣ್ಣು ಹುಣಸೆ ರಸ ಹಾಕ್ತಾಯಿದ್ದೀನಿ ಒಂದು ಬೌಲು, ಒಂದು ಕಪ್ಪು. ಈಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಬೇಗ ಗಟ್ಟಿ ಆಗಿಬಿಡುತ್ತೆ. ಫ್ಲೇಮ್ನ ಲೋ ಇಟ್ಕೊಳ್ರಿ. ಇವಾಗ ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಬೇಗ ಗಟ್ಟಿಯಾಗಿಬಿಡುತ್ತೆ. ಫ್ಲೇಮ್ನ ಕಮ್ಮಿ ಇಟ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ನಮ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಒಂದು ಕಪ್, ಸಣ್ಣ ಕಪ್ಪಲ್ಲಿ ಬೆಲ್ಲ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಈಗ ಸ್ವಲ್ಪ ಹಾಗೆ ನೀರು ಹಾಕ್ಕೊತಾ ಇದ್ದೀನಿ. ಕೆಲವರು ನೀರು ಹಾಕೊಳ್ಳಲ್ಲ, ಅದರಲ್ಲೇ ಹಾಗೆ ಇದು ಮಾಡ್ತಾರೆ. ನಾನು ಇದನ್ನು ಗೊಜ್ಜು ತೆಗ್ದಿಟ್ಕೊತಾ ಇದ್ದೀನಿ. ಆವಾಗಲೇ ಆವಾಗನೇ ಗೊಜ್ಜು ತೆಗಿದಾಗೆ ಹಾಗೆ ಮಾಡ್ಕೊತೀವಿ ಅಂದರೆ ಬೇಕಾದರೆ ನೀವು ನೀರು ಹಾಕ್ದಂಗೆ ಹಾಗೆ ಅನ್ನ ಕೈ ಹಿಡ್ಕೊಂಡು ಮಾಡ್ಕೋಬೋದು. ಇದನ್ನು ನಾನು ಗೊಜ್ಜು ತೆಗ್ದೇ ತೆಗ್ದಿಡ್ತೀನಿ. ಹಾಗಾಗಿ ನಾನಿಲ್ಲಿ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಒಂದು ವಾರ ತನಕನೂ ಗೊಜ್ಜಿರುತ್ತೆ. ವಾರ ತನಕನೂ ಇಲ್ಲ, ಒಂದು ಮೂರರಿಂದ ನಾಲ್ಕು ದಿವಸ ಕೂಡ. ಆಚೆ ಕಡೆ ಆದರೆ ಒಂದು ಮೂರರಿಂದ ನಾಲ್ಕು ದಿವಸ ಇರುತ್ತೆ, ಫ್ರಿಜ್ಜಲ್ಲಾದರೆ ವಾರದ ತನಕ ಇರುತ್ತೆ. ಇವಾಗ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ಹಿಂಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಬೇಯಕ್ಕೆ ಬಿಡೋಣ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಗಟ್ಟಿ ಆಗಿಬಿಟ್ಟಿತ್ತಲ್ಲ ಅದು, ಹಾಗಾಗಿ ಸ್ವಲ್ಪ ಬೇಯಲಿ, ಚೆನ್ನಾಗಿ ಕುದೀಲಿ. ಕುದ್ರೆ ಚೆನ್ನಾಗೆ ಇರುತ್ತೆ ವಾರ ತನಕನೂ ಅಂತ. ನಮಗೆ ಬೇಕಾದಾಗ ವಾರ ತನಕ ಅಂದರೆ ನಮಗೆ ಬೇಕಾದಾಗ ಯೂಸ್ ಮಾಡ್ಕೋಬೋದು. ಹಾಗಾಗಿ ಈಗ ಒಂದು ಸ್ವಲ್ಪ ಕುದೀಲಿ, ಆ ಬದನೆಕಾಯಿ ಎಲ್ಲ ಚೆನ್ನಾಗಿ ಬೇಯಲಿ. ನೋಡಿ, ಇಷ್ಟಾದರೆ ಸಾಕು. ಭಾಳ ತನಕ ಏನಿಲ್ಲ, ಒಂದು ಒಂದು ಮೂರು ನಿಮಿಷ ಎರಡು ನಿಮಿಷದೊಳಗೆ ಕುದಿಯೋಕೆ ಬಿಡ್ರಿ. ಇಲ್ಲಾಂದರೆ ಒಂದು ನಿಮಿಷ ಎರಡು ನಿಮಿಷದಲ್ಲೆಲ್ಲ ಚೆನ್ನಾಗಿ ಇದು ಮಾಡಿಕೊಂಡು ಕುದಿಯೋಕೆ ಬಿಡೋಣ. ನೋಡಿ, ಇಷ್ಟಾಗಿದೆ. ಇಷ್ಟು ಚೆನ್ನಾಗಿ ಗಟ್ಟಿಯಾಗಿ ಹೆಂಗಾಗಿದೆ ನೋಡಿರಿ. ಇದನ್ನು ನಾನು ಇಷ್ಟನ್ನು ಕೂಡ ಇವಾಗಲೇ ಅನ್ನ ಹಾಕಿ ಮಿಕ್ಸ್ ಮಾಡಲ್ಲ, ನಾನು ಇದನ್ನು ತೆಗ್ದಿಡ್ತೀನಿ ಇವಾಗ. ಅದರಲ್ಲಿ ಒಂದು ಸ್ವಲ್ಪ ಅಷ್ಟೇ ನಾನು ಗೊಜ್ಜನ್ನು ಯೂಸ್ ಮಾಡ್ಕೊಳ್ಳೋದು. ಇವಾಗ ಇನ್ನೊಂದು ಸ್ವಲ್ಪ ತೆಗ್ದಿಟ್ಕೊತೀನಿ ನಾನು. ನನಗೆ ಯಾವಾಗ ಬೇಕಾಗುತ್ತೋ ಆವಾಗ ನಾನು ಯೂಸ್ ಮಾಡ್ಕೊತೀನಿ ಅದನ್ನು. ಪೌಡರ್ ಕೂಡ ತೆಗ್ದಿಟ್ಟಿದ್ದೀನಿ, ಈ ಗೊಜ್ಜು ಕೂಡ ತೆಗ್ದಿಟ್ಕೊತಾ ಇದ್ದೀನಿ. ಎಮರ್ಜೆನ್ಸಿ ಎಲ್ಲಿಗಾರ ಹೋದಾಗ ತುಂಬ ಈಸಿ ಆಗುತ್ತೆ. ನೋಡಿ, ಅನ್ನ ಮೊದಲೇ ಮಾಡಿಟ್ಕೊಂಡಿದ್ದೆ, ಅನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮಗೀಗ ಎಷ್ಟು ಬೇಕೋ ಅಷ್ಟಷ್ಟೇ ನಾನು ಮಿಕ್ಸ್ ಮಾಡ್ಕೊತಾ ಇರೋದು. ಈಗ ಚೆನ್ನಾಗಿ ಎಲ್ಲ ಗೊಜ್ಜಿಗೆ ಎಲ್ಲದನ್ನು ಅನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಭಾಳ ಚೆನ್ನಾಗಿರುತ್ತೆ. ಹೋಟೆಲ್ಗಳಲ್ಲಿ, ಮದುವೆಗಳಲ್ಲೆಲ್ಲ ಇದೇ ರೀತಿಯಲ್ಲೇ ಮಾಡೋದು. ನಮ್ಮಮ್ಮ ನನಗಿದನ್ನು ಹೇಳ್ಕೊಟ್ಟಿದ್ದು. ಭಾಳ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ರೀತಿ ಗೊಜ್ಜೆಲ್ಲ ಇದ್ದರೆ ಎಲ್ಲಿಗಾರ ಹೋಗಬೇಕು ಅಂದಾಗ ಎಮರ್ಜೆನ್ಸಿ ಭಾಳ ಈಸಿ ಆಗುತ್ತೆ, ನಮಗೆ ಟೈಮ್ ಕೂಡ ಉಳಿಯುತ್ತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಆಯ್ತು. ಇವಾಗ ಇದ್ರ ಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಮನೆ ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗೈತೆ. ಈಗ ರೆಡಿಯಾಗಿದೆ. ಈಗ ಸರ್ವ್ ಮಾಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care and bye bye.